ಹನ್ನೆರಡನೇ ಶತಮಾನದ ಕಲ್ಯಾಣಿ ಚಾಲುಕ್ಯರ ರಾಜ ಆರನೇ ವಿಕ್ರಮಾದಿತ್ಯ ನಿರ್ಮಿಸಲ್ಪಟ್ಟ ದೇವಾಲಯ. ನಮಸ್ಕಾರ ರೀ ಕರ್ನಾಟಕ. ಗಡಿನಾಡು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಜಲಸಂಗಿ ಗ್ರಾಮದ ನಡುವೆ ಶತಮಾನಗಳ ಇತಿಹಾಸವನ್ನು ಮೌನವಾಗಿ ಹೊತ್ತಿರುವ ಒಂದು ಅದ್ಭುತ ಮಂದಿರ, ಅದೇ ಕಲ್ಮೇಶ್ವರ ದೇವಾಲಯ. ಮಧ್ಯಮ ಯುಗದ ಚಾಲುಕ್ಯರ ಕಲೆಯ ಸೌಂದರ್ಯವನ್ನು ಇನ್ನೂ ಜೀವಂತವಾಗಿಟ್ಟಿರುವ ಪವಿತ್ರ ಸ್ಥಳ. ಕಲ್ಮೇಶ್ವರ ದೇವಾಲಯವು ಹನ್ನೊಂದು ಹನ್ನೆರಡನೇ ಶತಮಾನದ ವೇಳೆಯಲ್ಲಿ ಕಲ್ಯಾಣಿ ಚಾಲುಕ್ಯರ ರಾಜ ವಿಕ್ರಮಾದಿತ್ಯವರ ಕಾಲದಲ್ಲಿ ನಿರ್ಮಿಸಲ್ಪಟ್ಟ ಒಂದು ಮಹತ್ವದ ದೇವಾಲಯ. ನಕ್ಷತ್ರಾಕೃತಿ ವೇದಿಕೆ, ಗವಾಕ್ಷ ವಿನ್ಯಾಸ ಹಾಗೂ ಕಲ್ಲಿನ ಮೇಲಿನ ಅಲಂಕಾರಗಳು ಚಾಲುಕ್ಯರ ಶಿಲ್ಪಕಲೆಯ ಶ್ರೇಷ್ಠತೆಯನ್ನು ತೋರಿಸುತ್ತವೆ. ಈ ದೇವಾಲಯವು ಭಕ್ತಿ, ಇತಿಹಾಸ ಮತ್ತು ಕಲೆಯ ಸಮನ್ವಯವಾಗಿಯೇ ಇಂದಿಗೂ ಜನರನ್ನು ತನ್ನತ್ತ ಸೆಳೆಯುತ್ತದೆ. ಈ ದೇವಾಲಯದ ಅತ್ಯಂತ ವಿಶೇಷ ಅಂಶ ಎಂದರೆ ನಕ್ಷತ್ರಾಕೃತಿ ವೇದಿಕೆ ಮತ್ತು ಕಲ್ಲಿನಲ್ಲಿ ಕೆತ್ತಿದ ಮದನಿಕಾ ಶಿಲ್ಪಿಗಳು. ಪ್ರತಿಯೊಂದು ಮೂರ್ತಿಯಲ್ಲೂ ನೃತ್ಯ ಮುದ್ರೆ, ಭೂಷಣ ವಸ್ತುಗಳ ಸಣ್ಣ ಸಣ್ಣ ಭಾಗಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಗರ್ಭಗುಡಿಯ ಶಾಂತ ವಾತಾವರಣ, ಗವಾಕ್ಷಗಳ ಸೂಕ್ಷ್ಮ ಕೆತ್ತನೆ ಹಾಗೂ ಕಾಲದ ಪರೀಕ್ಷೆಯನ್ನು ಜಯೀಕರಿಸುವ ಕಲ್ಲಿನ ಗೋಡೆಗಳು ಇವೆಲ್ಲವೂ ಕಲ್ಮೇಶ್ವರ ದೇವಾಲಯವನ್ನು ಅಪರೂಪದ ಕಲಾ ವೈಭವವಾಗಿ ಮಾಡುತ್ತವೆ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ.